ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ, ಹಬ್ಬಕ್ಕೆ, ಗೌರಿ ಗಣೇಶ ಹಬ್ಬಕ್ಕೆ ದೇವ್ರ ಮನೇನ ಫುಲ್ ಕ್ಲೀನಾಗಿ ಕ್ಲೀನ್ ಮಾಡಿಬಿಡೋಣ ಎಲ್ಲ ನೀಟಾಗಿ ಅಂತ ಅಂದ್ಬಿಟ್ಟು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಹಾಗೆ ವ್ಲಾಗು ಕೂಡ ಮಾಡಿದೆ, ಯಾಕೆಂದರೆ ಇದರಲ್ಲಿ ಕೆಲವಷ್ಟು ಟಿಪ್ಸ್ ಕೂಡ ನಿಮಗೆ ಕೊಡೋಣ ಅಂತ ಅಂದ್ಬಿಟ್ಟು, ನಿಮಗೂ ಕೂಡ ಯೂಸ್ ಆಗ್ಬೋದು ಅಂತ ಅಂದ್ಬಿಟ್ಟು. ಆ್ಯಕ್ಚುಲಿ ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಯಾಕೆಂದರೆ ಹಬ್ಬ ಆಗಿರೋದ್ರಿಂದ ಹಿಂದಿನ ದಿನ ಬರೀ ಕ್ಲೀನಿಂಗೇ ಆಯಿತು ನೈಟ್ವರೆಗೂ. ನೆಕ್ಸ್ಟ್ ಡೇ ಹಬ್ಬನೇ ಇತ್ತು. ಹಬ್ಬ ಮುಗಿಸ್ಕೊಂಡು ಅಮ್ಮನ ಮನೆಗೆ ಹೋಗಿದ್ದೆ. ಹಾಗಾಗಿ ನನಗೆ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದಕ್ಕೆ ಟೈಮ್ ಸಿಗಲೇ ಇಲ್ಲ. ಹಾಗಾಗಿ ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಆದರೂ ಕೂಡ ನಿಮಗೆ ಇವತ್ತಿನ ವೀಡಿಯೋ ಯೂಸ್ ಆಗುತ್ತೆ, ಯಾಕೆಂದರೆ ನೆಕ್ಸ್ಟ್ ನೀವು ದೇವ್ರ ಮನೆಯಲ್ಲೂ ಕ್ಲೀನ್ ಮಾಡುವಾಗ ತುಂಬ ಯೂಸ್ ಆಗುತ್ತೆ ಅಂತ ಅಂದ್ಕೊತೀನಿ. ಹಾಗಾಗಿ ಲೇಟಾದರೂ ಪರವಾಗಿಲ್ಲ ಅಂತ ಅಪ್ಲೋಡ್ ಮಾಡ್ತೀನಿ. ಇವತ್ತೆಲ್ಲ ನಾಳೆ ಆದರೂ ಯೂಸ್ ಆಗೇ ಆಗುತ್ತಲ್ವ, ಹಬ್ಬ ಮುಗ್ದೋಗಿರ್ಬೋದು. ಬಟ್ ಇದು ವಿಡಿಯೋ ನನ್ನ ಚಾನಲಲ್ಲಿ ಇದ್ದರೆ ಬೇರೆ ಟೈಮಲ್ಲಿ ನೋಡಿದಾಗಲೂ ಕೂಡ ಯೂಸ್ ಆಗ್ಬೋದು ಅಂತ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಯೋಚನೆ ಮಾಡಿದೆ ಅಪ್ಲೋಡ್ ಮಾಡೋದೋ ಬೇಡವೋ ಅಂತ, ಬೇಡ ಅಪ್ಲೋಡ್ ಮಾಡೋಣ ಅಂತ ಅಂದ್ಬಿಟ್ಟು ಇವಾಗ ಅಪ್ಲೋಡ್ ಮಾಡಿದ್ದೀನಿ. ಓಕೆ, ಫಸ್ಟು ಇಲ್ಲಿ ನಾನು ಮಧ್ಯಾಹ್ನದ ಮೇಲೆ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಗುರುವಾರ ಅಂತ ಅಂದ್ಕೊತೀನಿ, ಗುರುವಾರನೇ ಹಬ್ಬ, ಶುಕ್ರವಾರ ಇದ್ದಿದ್ದರಿಂದ ಗುರುವಾರ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಮಕ್ಕಳನ್ನ ಊಟ ಎಲ್ಲ ಮಾಡಿಸಿ ಅವ್ರಿಗೆ ಮಲಗಿಸಿದ್ದೆ, ಯಾಕೆಂದರೆ ಅವ್ರು ಎದ್ದಿದ್ದಾಗ ನನಗೆ ಕ್ಲೀನ್ ಮಾಡ್ಕೊಳಕ್ಕಾಗಲ್ಲ, ಎಲ್ಲ ಮುಡ್ತಾರೆ ಬಂದು. ಹಾಗಾಗಿ ಅವ್ರು ಎದ್ದೇಳೋ ಅಷ್ಟರಲ್ಲೆಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಅವರಿಬ್ಬರನ್ನು ಮಲಗಿಸಿ ನಾನು ಇವಾಗ ಸ್ನಾನ ಮಾಡ್ಕೊಂಡು ಬಂದು ಇವಾಗ ದೇವ್ರ ಮನೆ ನೀಟಾಗೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಫೋಟೋಗಳೆಲ್ಲ ತೆಗೆದಿಟ್ಟು ಹಾಗೆ ಪಾತ್ರೆ ಸಾಮಾನು ಏನಿತ್ತಲ್ವ ದೇವ್ರ ಪಾತ್ರೆಗಳು, ಅದನ್ನೆಲ್ಲ ಕೂಡ ಎತ್ತಿಟ್ಬಿಟ್ಟು ಇವಾಗ ನೀಟಾಗಿ ಗೋಡೆ ಎಲ್ಲ ಒರೆಸ್ಕೊತಾ ಇದ್ದೀನಿ. ಇಲ್ಲಿ ಒರೆಸ್ಕೊಳೋದಕ್ಕೆ ಇಲ್ಲಿ ನಾನು ನೀರಿಗೆ ಸ್ವಲ್ಪ ಲಿಕ್ವಿಡ್, ಒಂಚೂರು ಅರಿಶಿನ, ಒಂಚೂರು ಉಪ್ಪನ್ನ ಹಾಕಿ ಒರೆಸ್ಕೊತಾ ಇದ್ದೀನಿ. ಯಾವಾಗಲೂ ಇದೇ ರೀತಿಗೆ ಫಾಲೋ ಮಾಡೋದು ತುಂಬ ಒಳ್ಳೆಯದು. ಅರಿಶಿನ ನೀರಿಂದ ನಾವು ಏನೇ ಆಗಲಿ, ಮನೆ ಆಗಿರ್ಬೋದು ಮತ್ತು ದೇವ್ರ ಮನೆ ಕ್ಲೀನ್ ಮಾಡ್ಕೊಳೋದ್ರಿಂದ ತುಂಬಾ ಒಳ್ಳೆಯದು. ನಾನು ಇದಕ್ಕೆ ಹಾಗಾಗಿ ಅರಿಶಿನ ಸ್ವಲ್ಪ ಉಪ್ಪು ಲಿಕ್ವಿಡ್ ಹಾಕ್ಬಿಟ್ಟು ಕ ನೀಟಾಗಿ ನೀರಲ್ಲಿ ಮಿಕ್ಸ್ ಮಾಡಿಕೊಂಡು ಈಗ ಬಟ್ಟೆ ಎಲ್ಲ ಅದ್ಕೊಂಡು ನೀಟಾಗಿ ಎಲ್ಲನೂ ಕೂಡ ನೀಟಾಗಿ ಒರೆಸ್ಕೊತಾ ಇದ್ದೀನಿ. ಫಸ್ಟ್ ಡಸ್ಟಿಂಗ್ ಎಲ್ಲ ಮಾಡಿಕೊಂಡೆ. ಈಗ ಇಡೀ ದೇವ್ರ ಮನೆ ನಾನು ಹಾಗೆ ಬಾಗಿಲ ನೀಟಾಗಿ ಒರೆಸ್ಕೊತಾ ಇದ್ದೀನಿ. ಹಾಗೆ ಹಾರನೂ ಕೂಡ ತೆಗೆದೆ ಅದನ್ನು ಕೂಡ ವಾಶ್ ಮಾಡಿ ಇಟ್ಬೇಡ ಅಂತ ಅಂದ್ಬಿಟ್ಟು ಇಲ್ಲಿ ನಾನು ಮಾ ಹಬ್ಬಕ್ಕೆ ಏನು ಹಾಕಿರ್ತೀವಲ್ಲ ಮಾವಿನ ಎಲೆ ತೋರಣ, ಅದು ಮತ್ತು ಹಾಗೆ ಪ್ಲಾಸ್ಟಿಕ್ದು ಎರಡೂ ಕೂಡ ನಾನು ಇಲ್ಲಿ ಇಟ್ಟಿದ್ದೀನಿ. ಯಾಕೆಂದರೆ ತೋರಣನ ನಾವು ಅವಾಗವಾಗ ಯಾವಾಗಲೂ ಚೇಂಜ್ ಮಾಡಬಾರ್ದು. ಇವಾಗ ನಾವು ಯುಗಾದಿ ಹಬ್ಬಕ್ಕೆ ಒಂದ್ಸಲಿ ಮತ್ತು ವರಲಕ್ಷ್ಮಿ ಹಬ್ಬಕ್ಕೆ ಈ ಥರ ಮಾತ್ರನೇ ಅಲ್ವಾ ನಾವು ಹಾಕೋದು. ಹಾಗಾಗಿ ಚೇಂಜ್ ಮಾಡಲ್ಲ, ಒಣಗಿದ್ರೂ ಕೂಡ ನಾವು ಹಾಗೇ ಇಡಬೇಕಾಗುತ್ತೆ, ಅದನ್ನು ಚೇಂಜ್ ಮಾಡೋಕ್ಕೆ ಹೋಗ್ಬಾರ್ದು ಅಂತ ಹೇಳ್ತಾರೆ. ಹಬ್ಬ ಇವಾಗ ನಾವು ಯಾವುದೇ ಹಬ್ಬ ಮಾಡಲ್ವಲ್ಲ, ಹಾಗಾಗಿ ನಾನು ಅದನ್ನು ಚೇಂಜ್ ಏನು ಮಾಡಲಿಲ್ಲ, ನಾನು ಅದನ್ನೇ ಕಟ್ಟಿದೆ. ಅದು ಕಿತ್ತೋಯ್ತು ಸ್ವಲ್ಪ. ಹಾಗೆ ಪ್ಲಾಸ್ಟಿಕ್ದು ಇಟ್ಟಿರ್ತೀನಿ, ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಅದನ್ನು ಕೂಡ ನೀಟಾಗಿ ಒರೆಸಿ ಇಡೀ ದೇವ್ರ ಮನೆಯೂ ನೀಟಾಗಿ ಕ್ಲೀನ್ ಮಾಡಿಕೊಂಡೆ ಫಸ್ಟು. ಈಗ ನಾನು ದೇವ್ರ ಫೋಟೋಗಳಿಗೆಲ್ಲ ಬೊಟ್ಟಿಡೋದಕ್ಕೆ ಇಲ್ಲಿ ಗಂಧನ ಯೂಸ್ ಮಾಡ್ಕೊತೀನಿ. ಇವಾಗ ನಾವು ಕಾಮನ್ನಾಗಿ ದೇವ್ರಿಗೆ ಬೊಟ್ಟಿಡೋದಕ್ಕೆ ಏನು ಮಾಡ್ತೀವಿ, ಬರೀ ಅರಿಶಿನ ಮತ್ತು ನೀರನ್ನ ಮಿಕ್ಸ್ ಮಾಡಿಕೊಂಡು ಇಡ್ತೀವಿ. ಬಟ್ ಅದು ಇಡೋದ್ರಿಂದ ಏನಾಗುತ್ತೆ ಗೊತ್ತಾ, ಬಿದೋಗ್ಬಿಡುತ್ತೆ ಸ್ವಲ್ಪ ದಿನ ಆಗ್ತಿದ್ದಂಗೆ. ಮತ್ತು ಅಷ್ಟು ಚೆನ್ನಾಗಿ ಪರ್ಫೆಕ್ಟಾಗಿ ಕುತ್ಕೊಳಲ್ಲ, ನೀಟಾಗಿ ಕುತ್ಕೋಬೇಕು. ಮತ್ತು ಜಾಸ್ತಿ ದಿನ ಅದು ಚೆನ್ನಾಗಿ ಕಾಣಿಸ್ಬೇಕು, ಇವಾಗಲೇ ಇಟ್ಟಿರೋ ಥರ ಅಂತ ಅನ್ನೋದ್ರೆ ಈ ರೀತಿ ಟಿಪ್ ಟಿಪ್ನ ಫಾಲೋ ಮಾಡಿ ಅಂತ ಹೇಳ್ತೀನಿ. ಏನಪ್ಪ ಅಂತಂದರೆ ಒಂದು ಸ್ಪೂನ್ ಅರ್ಶಿನಾಗೆ ಒಂದು ಸ್ಪೂನ್ ಗಂಧದ ಪೌಡರ್ ಹಾಕ್ಕೊಳ್ಳಿ, ಯಾವುದಾದ್ರೂ ಪರವಾಗಿಲ್ಲ. ನಾನು ಯಾವುದೋ ತೊಗೊಂಡು ಬಂದೆ ಚೆನ್ನಾಗಿದೆ ಟ್ರೈ ಮಾಡೋಣ ಅಂತ, ಬಟ್ ಇದೇನು ಇಷ್ಟ ಆಗಲಿಲ್ಲ, ಬಟ್ ಓಕೆ ಏನು ಪರವಾಗಿಲ್ಲ ಯೂಸ್ ಮಾಡ್ಬೋದು ಅಂತ ಯೂಸ್ ಮಾಡ್ತಾಯಿನಿ ಅದನ್ನೇ, ಖಾಲಿ ಆಗೋವರೆಗೂ ಇರಲಿ ಅಂತ ಅಂದ್ಬಿಟ್ಟು. ಅದ್ರ ಜೊತೆಗೆ ಮೊಸರು ಒಂಚೂರು ಕೂಡ ನೀರನ್ನ ಆ್ಯಡ್ ಮಾಡೋಕ್ಕೆ ಹೋಗ್ಬಿಡಿ. ಒಂದು ಸ್ಪೂನ್ ಮೊಸರು, ಒಂದು ಸ್ಪೂನ್ ಅರ್ಶಿಣ ಪುಡಿ, ಒಂದು ಸ್ಪೂನ್ ಗಂಧದ ಪೌಡರ್, ಯಾವುದಾದ್ರೂ ಅಷ್ಟೇ, ಚಂದನ್ ಪೌಡರು ಎಲ್ಲ ಸಿಗುತ್ತಲ್ವ, ಗಂದಿಗೆ ಅಂಗಡೀಲಿ ಸಿಗುತ್ತೆ ಪೌಡರ್ಸ್ ಎಲ್ಲ, ನೀವು ಅದನ್ನು ತೊಗೊಂಬಂದು ಯೂಸ್ ಮಾಡೋದ್ರಿಂದ ಕನ್ಸಿಸ್ಟೆನ್ಸಿ ಚೆನ್ನಾಗಿರುತ್ತೆ. ಬೊಟ್ಟಿಡೋದು ಕೂಡ ತುಂಬಾ ಈಸಿಯಾಗಿರುತ್ತೆ. ಹಾಗಾಗಿ ಇದನ್ನು ಯೂಸ್ ಮಾಡಿ. ಇಲ್ಲ ಬರೀ ಚಂದನ್ ಪೌಡರ್ ಅಥವಾ ಗಂಧದ ಪೌಡರಲ್ಲೂ ಕೂಡ ನೀವು ಇಡ್ಬೋದು. ಸ್ವಲ್ಪ ಅರಿಶಿನ ಮಿಕ್ಸ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಇಷ್ಟನ್ನು ಮಿಕ್ಸ್ ಮಾಡಿಕೊಂಡು ಇವಾಗ ಫೋಟೋಗಳೆಲ್ಲ ನೀಟಾಗಿ ಒರೆಸ್ಕೊತಾ ಇದ್ದೀನಿ ಒಂದು ಕಡೆಯಿಂದ. ನಮ್ಮನೇಲೆ ಜಾಸ್ತಿ ಫೋಟೋಸ್ ಏನಿಲ್ಲ, ನಮ್ಮನೇಲಿರೋದೇ ಮೂರು ಫೋಟೋ. ಸಾಯಿಬಾಬಾ ನಮಗೆ ಗಿಫ್ಟ್ ಬಂದಿತ್ತು, ಹಾಗಾಗಿ ಅದನ್ನು ಕೂಡ ಇಟ್ಕೊಂಡಿದ್ದೀನಿ. ಇಷ್ಟು ಫೋಟೋಸ್ ಈಗ ನೀಟಾಗಿ ಫೋಟೋನೆಲ್ಲ ಒಂದು ಕಡೆಯಿಂದ ಒರೆಸ್ಕೊಂಡ್ಬಿಟ್ಟೆ. ಈಗ ಅರಿಶಿನ ಇಟ್ಕೊತಾ ನಾನು ಏನು ಮೊಸರಾಕಿ ಕಲಿಸ್ಕೊಂಡಿದ್ನಲ್ವ, ಮೊಸರಾಕಿ ಕಲಿಸೋದ್ರಿಂದ ಎಷ್ಟು ಬ್ರೈಟಾಗಿ ಮತ್ತು ಹಾಗೆ ಎಷ್ಟು ದಿನ ಚೆನ್ನಾಗಿರುತ್ತೆ ಅಂದರೆ ಅದೊಂದು ಚೂರು ಕೂಡ ಬಿದ್ದೋಗೋದು ಒಣಗಿದ ಮೇಲೆ ಆ ಥರದ್ದೆಲ್ಲ ಏನೂ ಆಗಲ್ಲ, ತುಂಬ ಚೆನ್ನಾಗಿ ಸ್ಟಿಕ್ ಆನ್ ಆಗುತ್ತೆ ಅಲ್ಲೇ ಫೋಟೋಕ್ಕೆ. ಹಾಗಾಗಿ ಮೊಸರನ್ನ ಯೂಸ್ ಮಾಡಿ ಅಂತ ಹೇಳ್ತೀನಿ. ಅಥವಾ ಹಾಲನ್ನು ಕೂಡ ಯೂಸ್ ಮಾಡ್ಬೋದು, ಬಟ್ ಹಾಲ್ಕಿನ್ನ ಮೊಸರು ಬೆಟರ್ ಅಂತಲೇ ಹೇಳ್ತೀನಿ. ನಾ ಇವಾಗ ನೋಡಿ ಕಲಿಸ್ಕೊಂಡಿದ್ನಲ್ವ ಅದೇ ಅರಿಶಿಣದಿಂದ ನೀಟಾಗಿ ನೋಡಿ ಈ ಥರ ಬೆರಳಲ್ಲಿ ಈ ಥರ ಒಂದೊಂದು ಇಟ್ಕೊಂಡು ಬರ್ತೀನಿ. ಫಸ್ಟ್ ಅರಿಶಿನ ಇಟ್ಬಿಡ್ತೀನಿ, ಕುಂಕುಮ ಇಡೋದಕ್ಕೆ ಹೋಗಲ್ಲ ಫಸ್ಟೇ. ಯಾಕೆಂದರೆ ಕುಂಕುಮ ಫಸ್ಟೇ ಇಟ್ಬಿಟ್ರೆ ಒಂಥರ ಡಲ್ಲಾಗಿರುತ್ತೆ, ಅದು ಬ್ರೈಟಾಗಿ ಕಾಣಿಸಲ್ಲ. ಯಾಕೆಂದರೆ ಇನ್ನೂ ತ್ಯಾವ ಇರುತ್ತಲ್ವ, ಹಾಗಾಗಿ ಸ್ವಲ್ಪ ಒಣಗಕ್ಕೆ ಬಿಡ್ತೀನಿ. ಒಂದು ಫಿಫ್ಟಿ ಟು ಸಿಕ್ಸ್ಟಿ ಪರ್ಸೆಂಟ್ ಒಣಗಿ ಒಣಗಿದ ಮೇಲೆ ಮತ್ತೆ ಕುಂಕುಮ ಇಡ್ತೀನಿ. ನೋಡಿ ಇವಾಗ ಒಂದು ಕಡೆಯಿಂದ ಅರಿಶಿನ ಎಲ್ಲ ಇಟ್ಕೊಂಡು ಬಂದ್ನಲ್ವ, ಅದೆಲ್ಲ ಸ್ವಲ್ಪ ಒಣಗಿದ ಮೇಲೆ ಇವಾಗ ಕುಂಕುಮನ ಇಟ್ಕೊಂಡ್ಬರ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಡಲ್ಲಾಗಿರಲ್ಲ, ಇವಾಗ ಬ್ರೈಟಾಗಿ ಕಾಣಿಸ್ತಾ ಇರುತ್ತೆ. ನೋಡಿ ನಾ ಇಟ್ಟಿದ ಮೇಲೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಫೋಟೋಕ್ಕೆ ಅಂತ. ನಾನು ಸ್ವಲ್ಪ ಬೊಟ್ಟುಗಳೆಲ್ಲ ಜಾಸ್ತಿನೇ ಇಡೋದು, ಫೋಟೋಕ್ಕಾಗಿರ್ಬೋದು ಹೊಸ್ಲಿಗೆಲ್ಲ ಈ ರೀತಿ ಇಡ್ತೀನಿ, ಜಾಸ್ತಿನೇ ಇಡ್ತೀನಿ ನೋಡಿ, ಎಲ್ಲೂ ಬಿಡಲ್ಲ, ಅಲ್ಲೊಂದು ಇಲ್ಲೊಂದು ಇಲ್ಲೊಂದು ಇಟ್ಟಿರ್ತೀನಿ. ಕೆಲವರು ಸಿಂಪಲಾಗಿ ಒಂದು ಮಾತ್ರ ಇಟ್ಟಿರ್ತಾರೆ, ಬಟ್ ಅವ್ರವ್ರ ಅವ್ರವ್ರ ಇಷ್ಟ, ಒಂದೇ ಇಡಬೇಕು ಇಷ್ಟೇ ಇಡಬೇಕು ಅಂತೇನಿಲ್ಲ. ನನಗೆ ಮೊದಲಿಂದನೂ ಕೂಡ ಇದೇ ರೀತಿಯಾಗಿ ರೂಢಿ. ನಾವು ಅಮ್ಮ ಎಲ್ಲ ನಾನು ಹಿಂಗೆ ಇಡ್ತಾಯಿದ್ದು, ನಾನು ಅವರಿಂದನೇ ಕಲ್ತಿರೋದ್ರಿಂದ ಆವಾಗಲಿಂದ ಅದೇ ರೂಢಿ ಆಗಿರೋದ್ರಿಂದ ನಾನು ಅದೇ ಮಾಡ್ಕೊಂಬರ್ತೀನಿ. ಫೈನಲಾಗಿ ಫೋಟೋಗಳಿಗೆಲ್ಲ ಬೊಟ್ಟೆಲ್ಲ ಇಟ್ಬಿಟ್ಟು ನೀಟಾಗಿ ದೇವ್ರ ಮನೇಲಿ ಜೋಡಿಸ್ಬಿಟ್ಟು ಬಂದೆ. ಈಗ ದೇವ್ರ ಪಾತ್ರೆಗಳಿದ್ದಾವಲ್ಲ ಅದೆಲ್ಲ ವಾಶ್ ಮಾಡ್ಕೊಂಬಿಡೋಣ ಅಂತ. ನಮ್ಮ ಮನೇಲಿ ದೇವ್ರ ಪಾತ್ರೆಗಳೇನು ಅಷ್ಟೊಂದೇನಿಲ್ಲ, ಇವಾಗ ಕಳಶ ಬೇರೆ ಇಡಲ್ವಲ್ಲ, ಅದು ಒಂದು ಸ್ಕಿಪ್ ಆಗಿಬಿಟ್ಟಿದೆ ನೋಡಿ. ದೀಪಗಳು, ಪ್ಲೇಟು, ಗಂಟೆ ಮತ್ತು ಆರತಿ ಮಾಡೋದಷ್ಟೇ, ಕರ್ಪೂರ ಹಚ್ಚೋದು ಇಷ್ಟು ಬಿಟ್ಟರೆ ಇನ್ನೇನೂ ಇಲ್ಲ. ಇಲ್ಲಿ ನಾನೊಂದು ಟಿಪ್ ಹೇಳ್ಕೊಡ್ತಾ ಇದ್ದೀನಿ, ದೇವ್ರ ಸಾಮಾನ ಎಷ್ಟು ಈಸಿಯಾಗಿ ತೊಳ್ಕೊಬೋದು ಅಂತ ಅಂದ್ಬಿಟ್ಟು. ಮೊದಲು ಇಲ್ಲಿ ನಾವು ದೀಪಗಳಿಗೆ ಬತ್ತಿ ಎಲ್ಲ ಹಾಕಿರ್ತೀವಲ್ಲ, ಅದನ್ನೆಲ್ಲ ನೀಟಾಗಿ ಫಸ್ಟ್ ಎತ್ತಿಟ್ಕೊಂಡ್ಬಿಡ್ಬೇಕು. ಆಮೇಲೆ ಒಂದು ಟಿಶ್ಯೂ ಪೇಪರ್ ತೊಗೊಂಡ್ಬಿಟ್ಟು ಆ ಟಿಶ್ಯೂಯಿಂದ ಆ ಜಿಡ್ಡಿರುತ್ತಲ್ವ ಆಯಿಲು, ಅದನ್ನೆಲ್ಲ ನೀಟಾಗಿ ಈ ರೀತಿಯಾಗಿ ಒರೆಸ್ಕೊಂಬಿಡಿ ಫಸ್ಟು.
ಹಾಗೆ ನಾನಿಲ್ಲಿ ಸ್ವಲ್ಪ ಹುಣಸೆ ಹಣ್ಣನ್ನು ನೆನಾಕಿ ಇಟ್ಟಿದ್ದೆ. ಅಂದರೆ ನಿಮಗೆ ದೇವ್ರ ಪಾತ್ರೆಗಳು ಎಷ್ಟಿರುತ್ತೋ ಕ್ವಾಂಟಿಟಿ ನೋಡಿಕೊಂಡು ನೆನೆಸಿ ಅಂತ ಹೇಳ್ತೀನಿ, ಇಷ್ಟೇ ಅಷ್ಟೇ ಅಂತಲ್ಲ. ಸ್ವಲ್ಪ ನೆನೆಸ್ಬಿಟ್ಟು ಚೆನ್ನಾಗಿ ಅದನ್ನು ಕಿವುಚ್ಕೊಂಡು ರಸನ ತೆಗೆದಿಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ನಾನು ನೀಟಾಗಿ ಟಿಶ್ಯೂ ಪೇಪರಿಂದ ದೀಪಗಳೇನಿದೆಯಲ್ಲ ದೀಪಗಳು ಮಾತ್ರ, ಯಾಕೆಂದರೆ ಜಿಡ್ಡದು ಒಂದೇ ಅಲ್ವಾಗಿರೋದು, ಅಷ್ಟು ನೀಟಾಗಿ ಒರೆಸಿ ನೋಡಿ ಇವಾಗ ಇಷ್ಟು ಪಾತ್ರೆಗಳಿದೆ. ಈಗ ನಾನಿಲ್ಲಿ ಒಂದು ಬಾಂಡೆಯಲ್ಲಿ ನೀರನ್ನ ಕುದಿಯೋಕೆ ಇಟ್ಟಿದ್ದೀನಿ. ಸ್ವಲ್ಪ ಬಿಸಿ ಆಗ್ತಿದೆ ಅಷ್ಟೇ, ಇನ್ನೂ ಕುದೀತಾ ಇಲ್ಲ. ಇವಾಗ ಚೂರು ಬಿಸಿ ನೀರು ಆಗ್ತಿದ್ದಂಗೆ ನಾನು ಇವಾಗ ಹುಣಸೆ ನೀರನ್ನ ಏನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ನಲ್ವ ಚೆನ್ನಾಗಿ, ಅದನ್ನು ಇವಾಗ ಇದಕ್ಕೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಹಾಗೆ ಒಂದು ಸ್ಪೂನಷ್ಟು ಸರ್ಫ್ ಪುಡಿ, ನಾವು ಬಟ್ಟೆಗೆ ವಾಶ್ ಮಾಡೋದಕ್ಕೆ ಏನು ಯೂಸ್ ಮಾಡ್ತೀವಲ್ಲ ಸರ್ಫ್ ಪುಡಿ ಯಾವುದಾದ್ರೂ ಓಕೆ, ಅದನ್ನು ಇಲ್ಲಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಎರಡನ್ನೂ ಕೂಡ ಆ್ಯಡ್ ಮಾಡಿಕೊಂಡು ನೀಟಾಗಿ ಒಂದು ಸ್ಪೂನಿಂದ ಮಿಕ್ಸ್ ಮಾಡ್ಕೊಂಬಿಡ್ಬೇಕಾಗತ್ತೆ. ಮಿಕ್ಸ್ ಮಾಡಿಕೊಂಡು ಇವಾಗ ನಾವು ದೇವ್ರ ಪಾತ್ರೆಗಳು ಏನು ತೊಳಿಬೇಕಲ್ವ, ಬ್ರಾಸ್ ಆಗಿರ್ಬೋದು ಮತ್ತು ಕಾಪರ್ ಯಾವುದಾದ್ರೂ ಸರಿ, ಇಷ್ಟನ್ನು ಕೂಡ ನೀವು ಈ ನೀರಲ್ಲಿ ಈ ರೀತಿಯಾಗಿ ಸ್ವಲ್ಪ ಹೊತ್ತು ಸ್ವಲ್ಪ ಹೊತ್ತು ಅಂದರೆ ಒಂದು ಮಿನಿಟ್ ಅಷ್ಟೇ, ಜಾಸ್ತಿ ಹೊತ್ತು ಕೂಡ ಇಡೋಕೆ ಹೋಗ್ಬಾರ್ದು. ಜಸ್ಟ್ ಈ ರೀತಿ ಅದ್ಬಿಟ್ಟು ಹಿಂಗೆ ತೆಗೆದ್ರೆ ಸಾಕು, ನೀಟಾಗಿ ಬಿಟ್ಕೊಳುತ್ತೆ. ನೀವು ಡಿಫ್ರೆನ್ಸ್ ಇಲ್ಲಿ ನೋಡ್ತಾ ಇರ್ಬೋದು. ನಾನು ನಿಮಗೆ ಡಿಫ್ರೆನ್ಸ್ ತೋರ್ಸೋದಕ್ಕೋಸ್ಕರನೇ ಅರ್ಧ ಮಾತ್ರ ನೀರಲ್ಲಿ ಅದು ಅದ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಹೋಗುತ್ತೆ. ಇನ್ನೊಂದು ಇದರಲ್ಲಿ ಜಾಸ್ತಿ ಹೊತ್ತು ಬಿಟ್ಟು ಇಡಬಾರ್ದು, ಕಪ್ಪಾಗಿಬಿಡುತ್ತೆ. ಯಾಕೆಂದರೆ ನಾವು ನೀರಲ್ಲಿ ಎಲ್ಲ ಹಾಕಿರ್ತೀವಲ್ವ, ಅದು ಜಾಸ್ತಿ ಹೊತ್ತು ಬಿಟ್ಟರು ಕೂಡ ಕಪ್ಪಾಗಿಬಿಡುತ್ತೆ. ಏನಿದ್ರು ಆ ನೀರಲ್ಲಿ ಅದ್ಬೇಕು, ಒಂದು ಟೆನ್ ಸೆಕೆಂಡ್ಸ್ ಅಥವಾ ಟ್ವೆಂಟಿ ಸೆಕೆಂಡ್ಸ್ ಬಿಟ್ಟು ತೆಗಿಬೇಕಷ್ಟೇ, ಜಾಸ್ತಿ ಹೊತ್ತು ಕೂಡ ಇಡೋಕೆ ಹೋಗಬಾರ್ದು. ಇರಲಿ ಒಂದು ಮಿನಿಟ್ವರೆಗೂ ಓಕೆ, ಏನು ಜಾ ಅಷ್ಟೊತ್ತೇ ಇಡಬೇಕು ಅಂತೇನಿಲ್ಲ, ಸ್ವಲ್ಪ ಹೊತ್ತು. ಇದು ನೋಡಿ ಇವಾಗ ನಾನು ಪ್ಲೇಟ್ನ ಅದ್ದಿದ್ದೀನಲ್ವ, ನೀವು ಡಿಫ್ರೆನ್ಸ್ ನೋಡ್ಬೋದು. ಒರೆಸಿದ್ದೀನಿ ಇವಾಗ ನಾನು ಹತ್ತು ಕಡೆ ಹತ್ತು ಕಡೆ ನೋಡಿ ಎಷ್ಟು ಚೆನ್ನಾಗಿ ನಾವು ಒಂಚೂರೂ ಕೂಡ ಹ್ಯಾಂಡಿಂದ ಉಜ್ದಿರೋನೆ ಎಷ್ಟು ಚೆನ್ನಾಗಿ ನೀರಲ್ಲಿ ಹಾಕಿದ ತಕ್ಷಣವೇ ಶೈನಿಂಗ್ ಬರ್ತಿದೆ, ತುಂಬ ಚೆನ್ನಾಗಿ ಹೋಗುತ್ತೆ. ಇವಾಗ ಕೆಲವ್ರಿಗೆ ಟೈಮ್ ಇರಲ್ಲ ಉಜ್ಕೊಂಡು ಕುತ್ಕೊಳೋದಕ್ಕೆ, ಮತ್ತು ಬೇಗ ಆಗಬೇಕು, ಸ್ವಲ್ಪ ಕಷ್ಟನೇ ಅಲ್ವಾ ಪಾತ್ರೆ ತೊಳೆಯೋದಕ್ಕಿಂತ ಈ ದೇವ್ರ ಪಾತ್ರೆಗಳು ತೊಳೆಯೋದು ತುಂಬಾ ಕಷ್ಟ ಆಗುತ್ತೆ. ಒಬ್ರಿಗೆ ಕೈಯೆಲ್ಲ ಒಂಥರ ಆಗೋದು, ಹುಣಸೆ ನೀರಿನಿಂದ ಅದು ಇದು ಪಿತಾಂಬರಿ ಮುಟ್ಟೋದ್ರಿಂದ ಎಲ್ಲ ಒಂದು ಆಗುತ್ತೆ. ಅಂಥವ್ರು ಈ ರೀತಿಯಾಗಿ ಫಾಲೋ ಮಾಡ್ಬೋದು, ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಅವ್ರಿಗೆ. ನೋಡಿ ನಾನು ಇಕ್ಬಿಟ್ಟು ಒಂದು ಸ್ವಲ್ಪ ಅಷ್ಟು ಅಷ್ಟೇ ಬಿಟ್ಟಿದ್ದು, ಒಂದು ಮಿನಿಟ್ ಬಿಟ್ಬಿಟ್ಟು ಇವಾಗ ಎಲ್ಲನೂ ಕೂಡ ಎತ್ಕೊಂಡ್ಬಿಡ್ತಾ ಇದ್ದೀನಿ. ಈ ತಟ್ಟೆನೂ ಕೂಡ ಸ್ವಲ್ಪ ಅದಿದೆ, ಅದನ್ನು ನೋಡಿ ಎಷ್ಟು ಚೆನ್ನಾಗಿ ಹೋಗಿದೆ ಎಲ್ಲನೂ ಕೂಡ. ಏನು ಕರೆ ಇದ್ರೂ ಕೂಡ ಹೊರ್ಟೋಗ್ಬಿಡುತ್ತೆ. ಈಗ ಲಿಕ್ವಿಡಿಂದ ವಾಶ್ ಮಾಡಿಕೊಂಡ್ರೆ ಓಕೆ, ಇನ್ನೇನು ಬೇರೆ ನೀವೇನು ಹಾಕಬೇಕಾಗಿಲ್ಲ. ನಾನು ಸ್ವಲ್ಪ ಪಿತಾಂಬರಿ ಪೌಡ್ರ್ ಹಾಕ್ಕೊತ ಇದ್ದೀನಿ ಇತ್ತಲ್ವ ಅಷ್ಟೇ, ಸ್ವಲ್ಪನೇ ಹಾಕ್ಕೊಂಡು ಇಷ್ಟೂ ಕೂಡ ಒಂದೇ ಇಷ್ಟು ಪೌಡರಲ್ಲೇ ಎಲ್ಲ ಪಾತ್ರೆಗಳು ಕೂಡ ತೊಳ್ಕೊಂಡು ಜಸ್ಟ್ ಲಿಕ್ವಿಡ್ ಹಾಕ್ಕೊತ ಇನ್ನೇನು ಕೂಡ ಆ್ಯಡ್ ಮಾಡ್ಕೊತ ಇಲ್ಲ. ಪಿತಾಂಬರಿ ಆಪ್ಷನಲ್ಲು, ಪಿತಾಂಬರಿ ಹಾಕಿಲ್ಲ ಅಂದರೂ ಕೂಡ ಚೆನ್ನಾಗೇ ಹೋಗಿರುತ್ತೆ ಕೊಳೆ, ಏನಿಲ್ಲ. ಇಲ್ಲಿ ಕಂಪ್ಲೀಟಾಗಿ ಜಿಡ್ಡೆಲ್ಲ ಹೋಗ್ಬಿಟ್ಟಿರುತ್ತೆ. ನೀವೇನು ಮತ್ತೆ ಹುಣಸೆ ಹಣ್ಣಿನಿಂದ ಆಗಿರ್ಬೋದು, ನಿಂಬೆಹಣ್ಣಿಂದ ಆಗಿರ್ಬೋದು ಉಜ್ಜಕ್ಕೆ ಹೋಗಬಾರ್ದು, ಅಲ್ಲ ಉಜ್ಜೋವಂಥ ಅವಶ್ಯಕತೆಯೂ ಕೂಡ ಇಲ್ಲ. ಜಸ್ಟ್ ಈಗ ಸ್ಕ್ರಬ್ ತೊಗೊಂಡು ಉಜ್ಕೊತಾ ಇದ್ದೀನಿ. ಪಳ ಪಳ ಅಂತ ಹೊಡಿಬೇಕಲ್ವ, ಶೈನಿಂಗ್ ಬರಬೇಕು ಅಂದರೆ ಉಜ್ಜಲೇಬೇಕಾಗತ್ತೆ. ಸ್ವಲ್ಪ ಒಂಚೂರು ಕರೆ ಇರುತ್ತೆ. ಕಂಪ್ಲೀಟಾಗಿ ನಾವು ಬರೀ ನೀರಲ್ಲಿ ಅದ್ದಿದ ತಕ್ಷಣ ಹೋಗೋದೇನು ಕೆಮಿಕಲ್ವಾ, ಮನೇಲಿರೋವಂಥ ಇಂಗ್ರೀಡಿಯೆಂಟ್ಸ್ ಯೂಸ್ನ ಮಾಡಿ ನಾವು ಈ ಥರ ಮಾಡಿಕೊಂಡಿರೋದಲ್ವ. ಹಾಗಾಗಿ ನೋಡಿ ಎಲ್ಲ ನೀಟಾಗಿ ಇವಾಗ ಉಜ್ಕೊಂಡ್ಬಿಟ್ಟೆ. ನೋಡಿ ತಟ್ಟೆ ಎಷ್ಟು ಚೆನ್ನಾಗಿ ಕ್ಲೀನಾಗಿದೆ ಅಂತ ಅಂದ್ಬಿಟ್ಟು. ಹಾಗೆ ಎಲ್ಲ ಪಾತ್ರೆಗಳು ಕೂಡ ನಾನು ನೀರಲ್ಲಿ ಒಂದ್ಸಲ ತೊಳ್ಕೊಂಡ್ಬಿಟ್ಟು ಕುಡಿಯೋ ನೀರಲ್ಲಿ, ನಾವು ಏನು ಫಿಲ್ಟರ್ ನೀರು ಯೂಸ್ ಮಾಡ್ತೀವಲ್ವ ಅಕ್ವಾಗಾರ್ಡು, ಆ ನೀರಲ್ಲಿ ತೊಳ್ಕೊಬೇಕಾಗತ್ತೆ. ಯಾಕೆಂದರೆ ನಾವು ಯೂಸ್ ಮಾಡೋವಂಥ ನೀರು ಬಂದ್ಬಿಟ್ಟು ಉಪ್ಪು ನೀರು, ಹಾಗಾಗಿ ಉಪ್ಪು ನೀರಿಂದ ಕಪ್ಪಗಾಗ್ಬಿಡುತ್ತೆ ಪಾತ್ರೆಗಳೆಲ್ಲ. ಇಷ್ಟನ್ನು ತೊಳ್ಕೊಂಡು ಎತ್ತಿಟ್ಕೊಂಡೆ. ಹಾಗೆ ನನ್ನ ಮಗಳದ್ದು ಚೈನ್ ಇತ್ತು, ಸ್ವಲ್ಪ ಕಪ್ಪಾಗಿಬಿಟ್ಟಿತ್ತು, ಈ ನಡುವೆ ಹಾಕೇ ಇರಲಿಲ್ಲ, ಸ್ವಲ್ಪ ಲೂಸ್ ಆಗುತ್ತೆ ಬಿದ್ದೋಗ್ತಾ ಇತ್ತು ಅಂತ ಅಂದ್ಬಿಟ್ಟು ನಾನು ಎತ್ತಿಕ್ಬಿಟ್ಟಿದ್ದೆ. ಈಗ ಹಬ್ಬಕ್ಕೆ ಹಾಕೋಣ ಅಂತ ಅಂದ್ಬಿಟ್ಟು ಅದನ್ನು ಕೂಡ ವಾಶ್ ಮಾಡ್ಕೊಳ್ಳೋಣ ಅಂತ ಇದಕ್ಕಿನ್ನು ಸ್ವಲ್ಪ ಸರ್ಫ್ ಪುಡಿನ ಆ್ಯಡ್ ಮಾಡಿಕೊಂಡು ಚೈನು ಕೂಡ ಆ್ಯಡ್ ಮಾಡ್ಕೊತಾ ಇದೀನಿ. ಬೆಳ್ಳಿದು ಬಳೆ ಮತ್ತು ಹಾಗೆ ಚೈನ್ ಇತ್ತಲ್ವ, ಸೇಮ್ ಪ್ರೊಸೆಸ್ಸೇ. ನೀವು ಸಿಲ್ವರ್ ಐಟಮ್ಸು ಕೂಡ ನೀವು ವಾಶ್ ಮಾಡಬೇಕು ಅಂತಂದರೆ ಇದೇ ರೀತಿಯಾಗೆ ಫಾಲೋ ಮಾಡಿ, ಅದಕ್ಕೇನು ಸಪ್ರೇಟು ಅಂತ ಏನೂ ಇಲ್ಲ. ಸ್ವಲ್ಪ ಸೋಡಾ ಹಾಕಿದೆ ಒಂಚೂರು, ವೈಟ್ ಬರಲಿ ಅಂತ ಅಂದ್ಬಿಟ್ಟು, ಬೆಳ್ಳಿ ಅಲ್ವಾ ಹಾಗಾಗಿ ವೈಟ್ ಬರಲಿ ಅಂತ ಅಂದ್ಬಿಟ್ಟು ಒಂಚೂರು ಸೋಡಾ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಈ ಬೆಳ್ಳಿನ ಬೇಕು ಅಂದರೆ ನೀವು ಸ್ವಲ್ಪ ಹೊತ್ತು ಬಿಡ್ಬೋದು, ತಕ್ಷಣವೇ ತೆಗಿಬೇಕು ಅಂತೇನಿಲ್ಲ, ಯಾಕೆಂದರೆ ಸರ್ಪೆಲ್ಲ ಹಾಕಿರ್ತೀವಲ್ಲ. ನೋಡಿ ಇವಾಗ ತೆಗಿತಾ ಇದ್ದೀನಿ ಚೈನು ಎಷ್ಟು ಚೆನ್ನಾಗಿ ಕೊಳೆ ಬಿಟ್ಕೊಂಡಿದೆ ಅಂತ ಅಂದ್ಬಿಟ್ಟು. ಆವಾಗಲೇ ಎಷ್ಟು ಕಪ್ಪಾಗಿತ್ತು ನೋಡಿ. ಇಷ್ಟನ್ನು ನೋಡಿ ಈ ಥರ ಮಾಡಿಕೊಂಡ್ರೆ ಸಾಕು. ಯಾವ ಬೆಳ್ಳಿ ಸಾಮಾನು ಬೇಕಾದರೂ ಕೂಡ ನೀವು ಇದೇ ರೀತಿಗೆ ವಾಶ್ ಮಾಡ್ಕೊಳ್ಳಿ. ಇದನ್ನು ನಾನು ಮತ್ತೆ ಇದಕ್ಕೆ ಸ್ವಲ್ಪ ಪೇಸ್ಟ್ ಹಾಕ್ಕೊತೀನಿ. ಕೋಲ್ಗೇಟ್ ವೈಟ್ ಕಲರ್ ಪೇಸ್ಟ್ ಬರುತ್ತಲ್ವ, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಉಜ್ಕೊಂಡ್ರೆ ತುಂಬ ಚೆನ್ನಾಗಿ ಹೋಗುತ್ತೆ. ನಾನು ಅದನ್ನು ವೀಡಿಯೋ ಮಾಡ್ಕೊಂಡಿಲ್ಲ. ಹಾಗೆ ನೆಕ್ಸ್ಟ್ ಇದೊಂದು ತಟ್ಟೆ ಇತ್ತು, ಇದನ್ನು ನಾನು ಆಚೆ ಕಡೆ ದೀಪ ಹಚ್ಚೋಕ್ಕೆ ಅಂತ ಇಟ್ಕೊಂಡಿದ್ದೀನಿ. ಎವ್ರಿ ಟೈಮ್ ಆಚೆ ಕಡೆ ಇರೋದ್ರಿಂದ ತುಂಬಾ ಕಪ್ಪಾಗಿಬಿಟ್ಟಿತ್ತು, ಅದನ್ನು ಕೂಡ ಅದರಲ್ಲಿ ಹಾಕಿಬಿಟ್ಟೆ, ಆಮೇಲೆ ವಾಶ್ ಮಾಡ್ಕೊಳ್ಳೋಣ ಅಂತ. ಅದು ಕೂಡ ನಿಜ ಎಷ್ಟು ನೀಟಾಗಿ ಚೆನ್ನಾಗಿ ಹೋಯಿತು, ನನಗೇನು ಕಷ್ಟ ಅಂತ ಅನ್ನಿಸ್ತೇ ಇಲ್ಲ. ಈಗ ಕಂಪ್ಲೀಟಾಗಿ ಇಲ್ಲಿ ವಾಶ್ ಎಲ್ಲ ಆಯ್ತಲ್ಲ, ದೇವ್ರ ಮನೇಲಿ ನೀಟಾಗಿ ಕ್ಲೀನ್ ಆಗಿತ್ತು, ಅದನ್ನು ಕೂಡ ನೀಟಾಗೆಲ್ಲ ಜೋಡಿಸಿ ಇವಾಗ ಒರೆಸಿ ಎತ್ತಿಟ್ಕೊತಾ ಇದೀನಿ. ನಾವು ದೇವ್ರ ಪಾತ್ರೆಗಳನ್ನ ತೊಳೆದು ಮತ್ತು ಕುಡಿಯೋ ನೀರಲ್ಲಿ ತೊಳೆದು ನೀಟಾಗಿ ಒರೆಸಿ ಇಟ್ಬಿಟ್ಟಿದ್ದೀರಾ ಅಂದರೆ ನಿಮ್ಗೆ ಆರಾಮಾಗಿ ಒಂದು ವೀಕು ಅಥವಾ ಹದಿನೈದು ದಿವಸ ಆದರೂ ಹೀಗೆ ಇರುತ್ತೆ. ಒಂಚೂರು ಏನು ಕೂಡ ನಿಮಗೆ ಕಪ್ಪು ಕಲೆಗಳು ಅಂತ ಇರೋಲ್ಲ. ನೀಟಾಗಿ ಒರೆಸಿಟ್ಬಿಡ್ಬೇಕಷ್ಟೇ ಒಣ ಬಟ್ಟೆಯಲ್ಲಿ. ಕೆಲವರು ವಾರಕ್ಕೊಂದ್ಸಲಿನೇ ಅಲ್ವಾ ತೊಳೆಯೋದು, ಈಗ ನಾನು ಅಷ್ಟೇ ವಾರಕ್ಕೊಂದ್ಸಲಿ, ವಾರ ದಿನದ ಮಾತ್ರನೇ ತೊಳೆದು ನಾವು ಪೂಜೆ ಮಾಡೋದು. ಕೆಲವರು ಅಮಾವಾಸ್ಯೆಗೆ ಹುಣ್ಣಿಮೆಗೆ ಮಾತ್ರನೇ ತೆಗೆಯೋದು ಕಳಶ ಆ ಥರ ಎಲ್ಲ ದೇವ್ರ ಪಾತ್ರೆಗಳೆಲ್ಲ ಈ ಥರ ಇರುತ್ತೆ. ಅವ ಅಂಥ ಟೈಮಲ್ಲಿ ನಿಮ್ಗೆ ಯೂಸ್ ಆಗುತ್ತೆ. ಹದಿನೈದು ದಿನ ಆದರೂ ಕೂಡ ತುಂಬಾ ಚೆನ್ನಾಗಿರುತ್ತೆ, ಕಪ್ಪಾಗಿದೆ ಅಂತ ಅನಿಸಲ್ಲ. ಈಗ ನಾನು ದೇವ್ರ ಪಾತ್ರೆಗಳು ಕೂಡ ಎಲ್ಲ ಅರ್ಶಿನ ಕುಂಕುಮ ಎಲ್ಲ ಇಟ್ಟು, ಬಾಗಿಲಿಗೆ ಗಣೇಶ ಇದೆ ಅಲ್ಲಿ, ಅಲ್ಲೂ ಕೂಡ ಅರ್ಶಿನ ಕುಂಕುಮ ಎಲ್ಲ ಇಟ್ಟು, ಮತ್ತು ಹಾಗೆ ಹೊಸ್ಲು ಕೂಡ ಇಟ್ಕೊಂಡ್ಬಿಡ್ತಾ ಇನ್ನು ಹೆಂಗೂ ಇಡ್ತಾ ಇದ್ನಲ್ವ, ಇಟ್ಕೊಂಬಿಡೋಣ ಇನ್ನು ಮತ್ತೆ ನಾಳೆ ಬೆಳಗ್ಗೆಗೆ ಅಂತಂದರೆ ಇದು ಒಂಥರ ಡಬಲ್ ಕೆಲಸನೇ ಅಂತಂದ್ಬಿಟ್ಟು ಹೊಸ್ಲಿಗೆ ಮಾತ್ರ, ಇನ್ನು ಆಚೆ ಕಡೆ ಎಲ್ಲ ನಾನು ಬೆಳಗ್ಗೆ ಎದ್ದೇ ಇಟ್ಕೊಂಡಿದ್ದು, ದೇವ್ರ ಮನೆ ಹೊಸ್ಲಿಗೆ ಮಾತ್ರ ಈಗಲೇ ಇಟ್ಕೊಂಡ್ಬಿಟ್ಟೆ. ಆಲ್ಮೋಸ್ಟ್ ಇದೆಲ್ಲ ಮುಗಿಸೋ ಅಷ್ಟರಲ್ಲಿ ಸಂಜೆ ಆಗಿತ್ತು, ಇನ್ನೇನು ಬೆಳಗ್ಗೆ ಇದ್ದರೆ ಪೂಜೆ ಮಾಡಬೇಕು. ಇವಾಗ ನೋಡಿ ಕಂಪ್ಲೀಟಾಗಿ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ರೆಡಿ ಮಾಡಿದ್ದೀನಿ. ಏನಿದ್ರು ನಾಳೆ ಬೆಳಗ್ಗೆ ಎದ್ದು ಹೂವು ಇಟ್ಟು ಪೂಜೆ ಮಾಡೋದು ಅಷ್ಟೇ. ಇಷ್ಟು ನಾನು ಕೆಲಸ ಮುಗಿಸ್ಕೊಂಡು ಈ ರೀತಿ ಮಾಡ್ಕೊಂಬಿಟ್ರೆ ಹಬ್ಬಗಳಲ್ಲಾಗಿರ್ಬೋದು, ವಾರದ ದಿನ ಆಗಿರ್ಬೋದು, ಏನಾದರೂ ಪೂಜೆ ಇದ್ದ ದಿನ ನಮಗೆ ಈಸಿಯಾಗಿ ಪೂಜೆ ಮಾಡ್ಕೊಂಬಿಡ್ಬೋದು. ಈಗ ನೋಡಿ ಕಂಪ್ಲೀಟಾಗಿ ಗೆಜ್ಜೆ ಎಲ್ಲ ತೊಳ್ಕೊಂಡು ಎಷ್ಟು ಚೆನ್ನಾಗಿದೆ ನೋಡಿ, ಹೊಸಾದಿದ್ದಂಗಿದೆ. ನನ್ನ ಮಗಳಿಗೆ ಹಾಕ್ದಾಗ ತು ಹೊಸಾದೇ ತೊಗೊಂಬಂದು ಹಾಕ್ದಂಗೆ ಇತ್ತು.
ಇದು ಒಂದು ವರ್ಷದಿಂದ ಎರಡು ವರ್ಷದಿಂದ ಮುಂಚೆ ತೊಗೊಂಡಿದ್ದೇನು, ತುಂಬಾ ಕಪ್ಪಾಗಿಬಿಟ್ಟಿತ್ತು. ಹಾಕ್ತಾಯಿದ್ದೆ ತೆಗಿತಾ ಇದ್ದೆ, ಹಾಕ್ತಾಯಿದ್ದೆ ತೆಗಿತಾ ಇದ್ದೆ, ಬಟ್ ಯಾವತ್ತೂ ವಾಶ್ ಮಾಡಿರಲಿಲ್ಲ. ಒಂದು ಎರಡು ಮೂರು ಸಲ ಏನೋ ವಾಶ್ ಮಾಡಿದ್ದೆ ಅಷ್ಟೇ. ತುಂಬ ದಿನ ಆಗಿತ್ತು. ಕಂಪ್ಲೀಟಾಗಿ ಇವಾಗ ವಾಶ್ ಮಾಡ್ಕೊಂಡೆ, ಹಬ್ಬಕ್ಕೆ ಹಾಕೋಣ ಅಂತ ಅಂದ್ಬಿಟ್ಟು. ಫೈನಲಾಗಿ ಕ್ಲೀನಿಂಗ್ ಅಂತೂ ಮುಗೀತು. ಹಾಗೆ ನಾನು ಮಧ್ಯಾಹ್ನ ಅಡುಗೆ ಎಲ್ಲ ಮಾಡಿದ್ದೆ. ಹುಳಿ ಹುರುಳಿಕಾಳು ಬಸ್ಸಾರು, ಸೊಪ್ಪು, ಸಬ್ಸಿಗೆ ಸೊಪ್ಪು, ಮುದ್ದೆ ಬಸ್ಸಾರು ಮಾಡಿದ್ದೆ. ರಾತ್ರಿಗೂ ಕೂಡ ಮುದ್ದೆ ಅನ್ನ ಎಲ್ಲ ಮಾಡಿದ್ದೆ. ಬ ಊಟ ಮಾಡಿ ಹೂವು ಸ್ವಲ್ಪ ಹೊಲಿಯೋದಿತ್ತು ಬಾಗಿಲಿಗೆ, ಚೆಂಡು ಹೂವು ತರಿಸಿದ್ದೆ ಬಾಗಿಲಿಗೆ ಹಾಕೋಣ ಅಂತ ಅಂದ್ಬಿಟ್ಟು. ಅದನ್ನು ಕೂಡ ಹೊಲಿತಿದ್ದೆ. ನನ್ನ ಮಗನ ವೀಡಿಯೋ ಮಾಡು ಅಂತಂದು ಸ್ವಲ್ಪ ಶೇಕ್ ಮಾಡಿಬಿಟ್ಟಿದ್ದಾನೆ ಅಷ್ಟೇ. ನಾನು ಮತ್ತೆ ವೀಡಿಯೋ ಏನು ಮಾಡ್ಕೊಳಕ್ಕಾಗಲಿಲ್ಲ. ಇದೇ ತುಂಬ ಲಾಂಗ್ ವೀಡಿಯೋ ಆಯಿತು. ಹಾಗಾಗಿ ಇವತ್ತಿನ ವೀಡಿಯೋ ಇಷ್ಟೇ ಫ್ರೆಂಡ್ಸ್. I hope ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಸ್ವಲ್ಪನಾದರೂ ನಿಮಗೆ ಹೆಲ್ಪ್ಫುಲ್ ಆಗಿದೆ ಈ ವಿಡಿಯೋ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋ ಸಿಗೋಣ. ಎಲ್ಲರಿಗೂ ಕಾಯ್ತಾರೆ. Till then take care.